ಇಂದು ಜಿಲ್ಲಾಧಿಕಾರಿಗಳ ಆಡಿಟೋರಿಯಂ ಹಾಲ್ನಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಪ್ರಸಾರ ಇಲಾಖೆ, ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಮತ್ತು ಜಿಲ್ಲೆಯ ಹಿಂದುಳಿದ ಅಲ್ಪಸಂಖ್ಯಾತರ ಇಲಾಖೆಯ ಸಾಹಿತ್ಯ ಆಶ್ರಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಐವತ್ತೈದನೇ ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಗರಸಭೆ ಅಧ್ಯಕ್ಷರಾದ ಅಮ್ಜದ್ ಪಟೇಲ್ ರವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕೊಪ್ಪಳದ ಜಿಲ್ಲಾಧಿಕಾರಿಗಳಾದ ನಲಿನ್ ಅತುಲ್ ಅವರು ವಹಿಸಿದರು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಉದ್ಘಾಟನೆ ಭಾಷಣವನ್ನ ನಗರಸಭೆ ಅಧ್ಯಕ್ಷರಾದ ಅಂಬೇಡ್ ಪಟೇಲ್ ಅವರು ಮಾತನಾಡಿ, ನಾವೆಲ್ಲರೂ ಕೂಡ ಬಾಪೂಜಿಯವರ ಹಾದಿಯಲ್ಲಿ ನಡೆಯೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿ, ಉಪನ್ಯಾಸಕರಾಗಿ ಸಾವಿತ್ರಿ ಮುಜುಮ್ದಾರ್ ಅವರು ಉಪನ್ಯಾಸಕರ ಭಾಷಣವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಉಪ ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ್ ರವರು ಮತ್ತು ಜಿಲ್ಲೆಯ ಎಲ್ಲ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾ ನಗರ ಅಭಿವೃದ್ಧಿ ಕೋಶದ ಅಧಿಕಾರಿಗಳಾದ ರೇಷ್ಮಾ ಹಾನಗಲ್, ನಗರಸಭೆಯ ಉಪಾಧ್ಯಕ್ಷರಾದ ಅಶ್ವಿನಿ ಭಗತ್ ಗದುಗಿನ ಮಠ ಅವರು, ಇನ್ನು ಅನೇಕರು ಉಪಸ್ಥಿತರಿದ್ದರು.
तेरे नाम ईश्वर अल्लाह तेरे नाम सबको सन्मति दे भगवान। रघुपति राघव राजा राम, पतित पावन सीताराम सीताराम सीताराम, भज प्यारे तू सीताराम सीताराम सीताराम, भज प्यारे तू सीताराम। रघुपति राघव राजा राम, पतित पावन सीताराम। रघुपति राघव राजा राम, पतित पावन सीताराम। सुंदर विक्रम मेघ श्याम।
ಏಯ್, ಟೀಚರ್ ಯಾರದ್ರ ಸುಮ್ಮನೆ ಕುಂದ್ರಸ್ರಿ ಹುಡುಗರು ಹುಡುಗರು ಕುಂದ್ರಸ್ರಿ ಸುಮ್ಮನೆ ಸುಮ್ಮನೆ ಸೈಲೆಂಟ್.
ಎಲ್ಲ ಗಣ್ಯಮಾನ್ಯರು.
ದೇಶದ ಪಿತಾಮಹ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮತ್ತು ವಿವಿಧ ಜಿಲ್ಲಾ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮತ್ತು ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಕೊಪ್ಪಳದ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಅಧಿಕಾರಿಗಳಾಗಿರ್ತಕ್ಕಂಥ ನಲಿನ್ ಅತುಲ್ ಸರ್ ಅವರೇ ಮತ್ತು ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಸಿದ್ದರಾಮೇಶ್ವರ್ ಸರ್ ಅವರೇ ಮತ್ತು ನಮ್ಮ ನಗರಸಭೆಯ ಉಪಾಧ್ಯಕ್ಷರು ಸಹೋದರಿ ಆಗಿರ್ತಕ್ಕಂಥ ಅಶ್ವಿನಿ ಭಗತ್ ಗದಗಿನ ಮಠರವರೇ ಮತ್ತು ನಮ್ಮ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರೇಷ್ಮಾ ಹಾನಗಲ್ರವರೇ ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಯಾವತ್ತು ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತೆ ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಿತ್ರರೇ, ನಿಜವಾಗ್ಲೂ ಇವತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿಯೋತ್ಸವ ಇವತ್ತು ಇಡೀ ರಾಷ್ಟ್ರದಲ್ಲಿ ನಾವು ಹಬ್ಬದ ವಾತಾವರಣ ನೋಡಲಿಕ್ಕೆ ಸಿಗ್ತಾ ಇದೆ. ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಮತ್ತು ಶಾಂತಿ ಸತ್ಯಾಗ್ರಹದ ಮುಖಾಂತರ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮಹನೀಯರು. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸಲುವಾಗಿ ಅನೇಕ ಹೋರಾಟಗಳನ್ನು ಮಾಡುವುದರ ಮುಖಾಂತರ ಎಲ್ಲ ಜಾತಿಯ ಧರ್ಮದವರಿಗೆ ಒಗ್ಗೂಡಿಸಿ ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಮಾತಿಂದ ಈ ದೇಶವನ್ನು ಕಪಿಮುಷ್ಟಿಯಲ್ಲಿಟ್ಟಿರ್ತಕ್ಕಂಥ ಬ್ರಿಟಿಷರನ್ನು ಇವತ್ತು ಶಾಂತಿ ಅಹಿಂಸೆ ಸತ್ಯಾಗ್ರಹದ ಮುಖಾಂತರ ಅವರನ್ನು ಎದುರಿಸಿ ಈ ದೇಶದ ಸ್ವತಂತ್ರವನ್ನು ಎತ್ತಿ ಹಿಡಿತಕ್ಕಂಥ ಕಾರಣ ದಿನ ನಾವು ಕಾಣಲಿಕ್ಕೆ ಸಿಗ್ತಾ ಇದೆ. ಇವತ್ತು ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ ಎರಡು ಬಂತಂದ್ರ ನಾವೆಲ್ಲರೂ ಕೂಡ ಇವತ್ತು ಒಂದು ದಿನ ಮುಂದೆ ಅಥವಾ ಎರಡು ದಿನಗಳ ಮುಂಚಿತವಾಗಿ ನಾವು ಸ್ವಚ್ಛತೆ ಎಲ್ಲ ರಂಗದಲ್ಲಿ ಕೂಡ, ಎಲ್ಲ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಕೂಡ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಆ ಸ್ವಚ್ಛತೆಯ ಬಗ್ಗೆ ಶ್ರಮದಾನವನ್ನು ಮಾಡುವುದರ ಮುಖಾಂತರ ಇವತ್ತು ಮನುಷ್ಯ ಇವತ್ತು ನಾವು ಶ್ರಮ ವಹಿಸಬೇಕಾಗಿದೆ, ನಾವೆಲ್ಲರೂ ಕೂಡ ಸ್ವಚ್ಛತೆಯನ್ನು ಮಾಡಬೇಕಾಗಿದೆ. ಇವತ್ತು ನಾವು ಈ ದೇಶದ ಒಳ್ಳೆಯ ಪ್ರಜೆ ಆಗಬೇಕು, ನಾವು ಈ ದೇಶದ ಒಳ್ಳೆಯ ವಿದ್ಯಾರ್ಥಿ ಆಗಬೇಕಂತ ಹೇಳಿದ್ರೆ ನಾವು ಮೊದಲಿಗೆ ನಮ್ಮಲ್ಲಿರ್ತಕ್ಕಂಥ ಸ್ವಚ್ಛತೆ, ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಸ್ವಚ್ಛತೆ, ನಮ್ಮ ಆತ್ಮೀಯತೆ ಆತ್ಮದಲ್ಲಿರ್ತಕ್ಕಂಥ ಸ್ವಚ್ಛತೆಯನ್ನು ನಾವು ಮಾಡ್ಕೊಳ್ಬೇಕಾಗಿದೆ. ಇವತ್ತು ನಮ್ಮ ಪರಿಸರವನ್ನು ಉಜ್ವಲವಾಗಿ ಸ್ವಚ್ಛತೆ ಇದ್ದಾಗ ಮಾತ್ರ, ಗಾಂಧೀಜಿಯವರು ಅದೇ ಹೇಳಿದ್ದಾರೆ, ಇವತ್ತು ಬ್ರಿಟಿಷರಿಗೆ ಯಾವುದೇ ದೊಡ್ಡ ಯುದ್ಧವನ್ನು ಮಾಡಿ ಹೋರಾಟ ಮಾಡಲಿಲ್ಲ, ಅವರು ಸತ್ಯಾಗ್ರಹದ ಮುಖಾಂತರ ಇವತ್ತು ಅನೇಕ ಇವತ್ತು ಸತ್ಯಾಗ್ರಹಗಳನ್ನು, ಇವತ್ತು ಉಪ್ಪಿನ ಸತ್ಯಾಗ್ರಹ ಆಗಿರ್ಬೋದು, ಈಗ ಮಕ್ಕಳು ತೋರಿಸಿದ್ರು ಉಪ್ಪಿನ ಸತ್ಯಾಗ್ರಹದ ಮುಖಾಂತರ ಯಾವ ರೀತಿ ಅವರು ಬ್ರಿಟಿಷರು ಈ ದೇಶದ ಜನರಿಗೆ ತೆರಿಗೆಯ ಮುಖಾಂತರ ಹೆಚ್ಚಿನ ಉಪ್ಪನ್ನು ಕೊಡ್ತಾ ಇದ್ರು. ಅವಾಗ ಮಹಾತ್ಮ ಗಾಂಧಿಯವರು ಅದರ ವಿರೋಧ ಹೋರಾಟವನ್ನು ಮಾಡಿದ್ರು. ಇವತ್ತು ಸಮುದ್ರಕ್ಕೆ ಎಲ್ಲರನ್ನು ಕರೆದುಕೊಂಡು ಹೋಗಿ ಅಲ್ಲೇ ತಾವೇ ಉತ್ಪತ್ತಿ ಮಾಡಿ, ನಾವು ಕಷ್ಟಪಟ್ಟು ಉತ್ಪತ್ತಿ ಮಾಡಿ ಇವತ್ತು ನಾವು ಈ ಉಪ್ಪನ್ನು ನಾವೇ ಇವತ್ತು ಈ ದೇಶಕ್ಕೆ ಕೊಡೋಣ ಅಂತಕ್ಕಂಥ ಮಾತು ಬ್ರಿಟಿಷರಿಗೆ ತಕ್ಕ ಪಾಠವನ್ನು ಕೊಟ್ಟು ಇಂಥ ಶ್ರಮದಾನವನ್ನು ಮಾಡುವುದರ ಮುಖಾಂತರ ಇವತ್ತು ಖಾದಿ, ಇವತ್ತು ಗಾದಿ ಬಟ್ಟೆ ಏನಿದ್ದಾವೆ ಅದರ ಮುಖಾಂತರ ಇವತ್ತು ಅವರು ಗಾಂಧಿ ಚರ್ಕದ ಮುಖಾಂತರ ಮಹಿಳೆಯರಿಗೆ ಉದ್ಯೋಗ ಶ್ರಮಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ, ಉದ್ಯೋಗ ಮಹಿಳೆಯರಿಗೆ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಬಲಿಷ್ಠ ಮಾಡ್ತಕ್ಕಂಥ ಕೆಲಸ ಮಹಾತ್ಮರು ಇವತ್ತು ಮಾಡಿದ್ದಾರೆ. ಅವರ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆಯಬೇಕಾಗಿದೆ. ಮಹಾತ್ಮ ಗಾಂಧೀಜಿ ಅವರು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಸಂವಿಧಾನದ ಮುಖಾಂತರ ಎಲ್ಲಾ ಸಮಾಜದ ವರ್ಗಕ್ಕೆ ಇಡೀ ಜಗತ್ತನ್ನು ಕಾಣ್ತಕ್ಕಂಥ ಇವತ್ತು ದೇಶ, ಆ ಭಾರತ ದೇಶ ಆ ಕಾಣಲಿಕ್ಕೆ ಕಾರಣಕರ್ತರಂತ ಹೇಳಿದ್ರೆ ನಮ್ಮ ಮಹಾತ್ಮರು ಮಹಾತ್ಮ ಗಾಂಧೀಜಿ ಅವರು ಅನ್ನಲಿಕ್ಕೆ ನಾ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತಿನ ಅದ್ಭುತವಾದ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲಾಡಳಿತ ಅವರು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಸುಮಾರು ದಿನಗಳಿಂದ, ಇವತ್ತು ನಾಲ್ಕೈದು ದಿನಗಳಿಂದ ಇವತ್ತು ನಗರ ಪ್ರದೇಶದಲ್ಲಿ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಸ್ವಚ್ಛತೆ ಕಾರ್ಯಕ್ರಮ ಈಗಾಗಲೇ ಅನೇಕ ಕಡೆಗಳಲ್ಲಿ, ಅನೇಕ ಓಣಿಗಳಲ್ಲಿ, ಹಳ್ಳಿಗಳಲ್ಲಿ ಮುಖಾಂತರ ಈ ಒಂದು ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವದವಾಗಿ ಇವತ್ತು ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ನಾವು ಕೂಡ ಈ ಭಾರತ ದೇಶದಲ್ಲಿ ನಾವು ಸ್ವಚ್ಛತೆಯಿಂದ ನಾವು ಇರ್ತೀವಿ, ಮತ್ತೆ ನಮ್ಮ ಮಹಾತ್ಮ ಗಾಂಧೀಜಿಯವರ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡಿತೀವಿ, ನಡೆಯೋಣ ಅಂತಕ್ಕಂಥ ಮಾತು ಹೇಳಿ ತಾವೇ ನೀವು ಇವತ್ತು ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತು ಜಿಲ್ಲಾಡಳಿತಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.